ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟರು ಅವರ ಒತ್ತಾಸೆಯ ಮೇರೆಗೆ ಈ ವರ್ಷ ನಾನು ಪಾವಂಜೆ ಮೇಳದಲ್ಲಿ ಸ್ತ್ರೀವೇಷಧಾರಿಯಾಗಿ ನನ್ನನ್ನು ತೊಡಗಿಸಿಕೊಳ್ತೇನೆ ಎಂಬುದಾಗಿ ಅಧಿಕೃತವಾಗಿ ಹೇಳುತ್ತಾ ಇದ್ದೇನೆ. ಮೊದಲಿನ ಹಾಗೆಲ್ಲ ಆಗಲಿಕ್ಕಿಲ್ಲ, ಅಂತೂ ಕೆಲಸ ಮಾಡ್ತೇನೆ. ಮತ್ತೆ ನನ್ನ ವಿಚಾರವಾಗಿ ಹೇಳುತ್ತಿದ್ರೆ, ನನಗೆ ಯಾವುದೇ ಪೂರ್ವ ಪರಂಪರೆ ಹಿನ್ನೆಲೆ ಯಾವುದೂ ಇಲ್ಲದೆ ನಾನು ಒಬ್ಬ ಕಲಾವಿದನಾಗಿ ಬೆಳೆದು ಬಂದವ. ಮೇಳಕ್ಕೆ ಹೋದರೆ, ಒಬ್ಬ ವೇಷಧಾರಿ ಆದರೆ ಅನ್ನಕ್ಕೊಂದು ದಾರಿ ಆಗ್ತದಲ್ಲ ಅಂತ ಹೇಳಿ ನನ್ನ ತಾಯಿಯವರ ಆಸೆ. ಯಾಕಂದರೆ ತಂದೆಯವರು ಧರ್ಮಸ್ಥಳದಲ್ಲಿ ಅಡುಗೆ ಭಟ್ಟರಾಗಿದ್ದರು. ಹಾಗೆ ಆಟ ನೋಡುತ್ತಾ ನಾನು ಕೂಡ ಕಲಾವಿದನಾಗಬೇಕೆಂಬುದಾಗಿ ಒಂದು ರೀತಿಯ ಆಸೆ ಇತ್ತು. ಹಾಗೆ ನಾನು ನಾಟ್ಯ ಕಲಿತೆ. ಒಂದು ವರ್ಷ ನಾನು ಕುಂಬಳೆ ಮೇಳ ತಿರುಗಾಟ ಮಾಡಿದೆ. ಆಮೇಲೆ ಇನ್ನು ಆಟ ಬೇಡ ಅಂತ ಹೇಳಿ ಹೇಳಿದರೆ ನನ್ನನ್ನು ನನ್ನ ಚಿಕ್ಕಪ್ಪ ಕರ್ಕೊಂಡು ಬಂದು ಕುರಿಯ ಶಾಸ್ತ್ರಿಗಳಲ್ಲಿ ಹೇಳಿದರು, ಹುಡುಗನನ್ನು ಕಟೀಲು ಮೇಳ ಕರ್ಕೊಂಡು ಹೋಗಬೇಕು ಅಂತ ಹೇಳಿ. ಹಾಗೆ ಅವರೇ ಕರ್ಕೊಂಡು ಬಂದು ನನ್ನನ್ನು ಕಟೀಲು ಮೇಳಕ್ಕೆ ಸೇರಿಸಿದ್ದು. ಆದರೆ ತಿರುಗಾಟ ಮಾಡುವಂತಹ ಭಾಗ್ಯ ಸಿಕ್ಕಿದ್ದು ಬಲಿಪ ಭಾಗವತರೊಟ್ಟಿಗೆ.